ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಲೇಟಾಗಿ ವ್ಲಾಗ್ ಹಾಕ್ತಾ ಇರೋದಕ್ಕೆ ಸಾರಿ. ನಾನು ಇಲ್ಲಿ ಒಬ್ಬರ ಮನೆಗೆ ಊಟಕ್ಕೆ ಬಂದಿದ್ದೆ ನೋಡಿ. ಹಾಗೆ ಅಲ್ಲಿಂದ ಮಾರಿಕಾಂಬಾ ಟೆಂಪಲ್ಗೆ ಬಂದಿದ್ವಿ ನಾವು. ನೋಡಿ, ಇಲ್ಲಿ ಎರಡು ಪುಟ್ಟ ಪುಟ್ಟ ಕೋಣಗಳಿದ್ದಾವೆ. ಊಟ ಮಾಡಿದ್ವಿ ನಾವು ಇಲ್ಲಿ. ನೋಡಿ, ಇದು ಮಾರಿಕೋಣ. ಹಾಗೆ ನಾನು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಇಂಟರ್ವ್ಯೂ ಇತ್ತು, ಅದಕ್ಕೋಸ್ಕರ ಎಲ್ಲ ಫೋಟೋಸು ಎಲ್ಲ ಹೊಡೆಸ್ಬೇಕಿತ್ತು, ಹಾಗಾಗಿ ಬಂದಿದ್ವಿ. ಫ್ಯಾಮಿಲಿ ಫೋಟೋ ಬೇಕಂತ ಹೇಳಿದರು, ಹಾಗಾಗಿ ರವಿ ಫೋಟೋ ಸ್ಟುಡಿಯೋಕ್ಕೆ ಬಂದಿದ್ವಿ ನಾವು ಫೋಟೋ ಹೊಡೆಸೋಣ ಅಂತ. ನೋಡಿ, ಹಾಗೆ ಅಲ್ಲಿಂದ ನಾಡಿಗಲ್ಲಿಗಿಂತ ಸ್ವಲ್ಪ ಕೆಳಗೆ ಸಾತ್ವಿಕ್ ಅಂತ ಒಂದು ಖಾನಾವಳಿ ಇದೆ, ಅಲ್ಲಿ ಊಟ ಮಾಡಿದ್ವಿ. ಚಪಾತಿ ಇತ್ತು, ಅನ್ನ, ಸಾರು, ತಂಬುಳಿ, ಅಪ್ಪೆ ಹುಳಿ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಊಟ, ಮನೆ ಊಟ. ಹಾಗೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನಾವು. ಸೊ ನಾನೊಂದು ಪರ್ಸ್ ತೊಗೊಂಡಿದ್ದೆ, ಅದನ್ನು ಇವಾಗ ಓಪನ್ ಮಾಡ್ತಾ ಇದ್ದೀನಿ. CP ಬಜಾರ್ದಲ್ಲಿರೋ ನಟರಾಜ್ ರೋಡ್ ಇದೆ ಅಲ್ವಾ, ಅಲ್ಲಿ ತೊಗೊಂಡಿದ್ದು ಪರ್ಸ್ ಇತ್ತಿದು. ನಾನು ಓಪನ್ ಮಾಡಿರಲಿಲ್ಲ, ಓಪನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಅಲ್ಲಿ ಶಾಪಿಂಗ್ ಹೋದಾಗ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಅಲ್ಲಿನ ಸಾತ್ವಿಕಿಂದ ನನ್ನ ಮಗಳು ಬಂದಿಲ್ಲಾಗಿದ್ಲು, ದೊಡ್ಡ ಮಗಳು, ಅವಳಿಗೋಸ್ಕರ ನಾನು ಊಟ ಪಾರ್ಸಲ್ ತಂದಿದ್ದೆ. ಮಧ್ಯಾಹ್ನ ಹೋಳಿಗೆ ಊಟ, ಹೋಳಿಗೆ, ಅನ್ನ, ಸಾರು, ಎರಡು ಥರ ಪಲ್ಯ, ಹಸಿ ಎಲ್ಲ ಕೊಟ್ಟಿದ್ದರು.
ನೋಡಿ, ಇವಳು ಬಂದ್ಕೊಂಡು ತಾನು ಸೇವ್ ಮಾಡಿರೋ ದುಡ್ಡನ್ನೆಲ್ಲ ಕೌಂಟ್ ಮಾಡ್ಕೋತಾ ಇದ್ದಾಳೆ. ನಮ್ಮ ಬೆಕ್ಕು ಹೊರಗಡೆಯಿಂದ ಏನೋ ಸೌಂಡ್ ಕೇಳ್ತಾ ಇದೆ, ಹಾಗಾಗಿ ಹೊರಗಡೆ ನೋಡ್ತಾ ಇದೆ ಅದು. ಹಾಗೆ ಸಂಜೆ ಹೊತ್ತಿಗೆ ಅದೇ ಮಂಗ ಬಂದಿದೆ, ಅದಕ್ಕೋಸ್ಕರ ಆ ಸೌಂಡಿಗೆ ಅದು ಹೆದರ್ಕೊಂಡಿದೆ. ಸೊ ಮನೆಗೆ ಗೆಸ್ಟ್ ಬಂದಿದ್ರು, ನಮ್ಮ ಮನೆಯವರ ಅತ್ತಿಗೆ. ಸೊ ಅವರು ಹೋಗ್ತಾ ಇದ್ದಾರೆ. ಹಾಗೆ ನೋಡಿ, ನಾನು ಆ ದಿನ ನಿಮ್ಗೆ ಹೇಳಿದ್ದೆ ಎಲ್ಲ ಕ್ಲೀನಿಂಗ್ ಮಾಡಿಸಿದ್ದೆ ಅಂತ. ಸೊ ಕ್ಲೀನಿಂಗ್ ಮಾಡಿಸಿದ ಮೇಲೆ ಇವಾಗ ಚೆನ್ನಾಗಿ ಮೊಗ್ಗು ಬರ್ತಾ ಇದೆ. ದಾಸವಾಳಕ್ಕೆಲ್ಲ ಮೊಗ್ಗೆ ಬರ್ತಾ ಇಲ್ಲಾಗಿತ್ತು, ಎಲ್ಲ ಕ್ಲೀನಿಂಗ್ ಮಾಡಿಸಿ ಅದಕ್ಕೆಲ್ಲ ಗೊಬ್ಬರ ಎಲ್ಲ ಹಾಕಿದ ಮೇಲೆ ಇವಾಗ ಚೆನ್ನಾಗಿ ಮೊಗ್ಗೆಲ್ಲ ಬರ್ತಾ ಇದೆ. ಚೆನ್ನಾಗಿ ಒಂದು ಸ್ವಲ್ಪ ಒಂದೆರಡು ದಿನ ರಾತ್ರಿ ಮಳೆ ಬಿತ್ತಲ್ವ, ಅದರಿಂದ ಚೆನ್ನಾಗಿ ಆಗ್ತಾ ಇದೆ ಗಿಡ. ನೋಡಿ, ಚೆನ್ನಾಗಿ ಹೂವೆಲ್ಲ ಬಿಡ್ಲಿಕ್ಕೆ ಶುರುವಾಯಿತು. ಇದು ಪಲಾವ್ ಎಲೆ ತುಂಬ ಹರಡ್ಕೊಂಡಿದೆ, ಅದನ್ನು ಕಟ್ಸಿದ್ದೀನಿ. ಕರಿಬೇವಿನ ಸೊಪ್ಪು, ಹಾಗೆ ಕೆಸುವಿನೆಲೆದು ಇದೆ. ಇದು ಗುಲಾಬಿ. ಇಲ್ಲೊಂದು ಪಲಾವ್ ಎಲೆ ಇದೆ, ಎರಡು ಕಡೆ ಹಾಕಿದ್ದೀನಿ ನಾನು ಪಲಾವ್ ಎಲೆ ಗಿಡನ. ಹಾಗೆ ನೋಡಿ, ಇದು ಒಂದು ದಾಸವಾಳ, ಇನ್ನು ಮೊಗ್ಗಾಗಿದೆ ಇದು. ಇದು ಚೋಟ್ ಮೆಣಸು ಅಂತ ಏನಂತಾರೆ, ಸಣ್ಣ ಮೆಣಸಿನ ಗಿಡ, ಚೆನ್ನಾಗಿ ಆಗ್ತಾ ಇದೆ ಅದು. ಬಿಸಿಲಿಗೆ ಸ್ವಲ್ಪ ಸುಟ್ಟಿದಂಗೆ ಆಗ್ತಾ ಇದೆ. ಸೊ ಇದೇ ನನ್ನ ಗಾರ್ಡನ್ನು. ನನ್ನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಬಾಯ್.